ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ದು ರೈತರ ಚಾನಲ್ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಇದ್ನೆಲ್ಲ, ಅಂಥದ್ದೊಂದು ವಿಶೇಷ ವಿಡಿಯೋ ಅಂತ ಹೇಳ್ಬೋದು. ಏನಪ್ಪಾ ಅಂತ ವಿಶೇಷ ಅಂತಂದ್ರೆ ಆ ವಿಷಯ ವಿಡಿಯೋ ನೀವು ತಿಳ್ಕೊಬೇಕಂದ್ರ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಯುವ ರೈತರಿಗೆ ಭಾಳಷ್ಟು ಯೂಸ್ಫುಲ್ ಆಗಬಹುದು ಅನ್ನೋದು ನನ್ನ ಒಂದು ನಿರೀಕ್ಷೆ. ಯಾವ್ದಂತ ಅಂತೀರಾ ನೋಡ್ರಿ, ಇಲ್ಲಿ ಉಪಕರಣ ಆಲೆ ಸಾಕಷ್ಟು ನೋಡಿರ್ಬೋದು, ಆದ್ರೆ ಇದೊಂದು ಹೊಸ ಉಪಕರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ರೂಲರ್ ಹೇಳ್ರಿ,
ರೂಲರ್
ವೀಡರ್, ಇದು ರೂಲರ್ ವೀಡರ್. ಇದು ಒಂದು 15 ಇಂಚ್,
8 ಇಂಚು,
8 ಇಂಚ್, 6 ಇಂಚ್.
8 ಇಂಚ್, ಇದೊಂದು 6 ಇಂಚು ಮತ್ತು ಒಂದು 8 ಇಂಚಿನ ಎರಡು ರೂಲರ್ ವೀಡರ್ನ ಇವತ್ತು ಇದು ಮಾಡ್ತಾರೆ. ಏನಪ್ಪಾ ಅಂದ್ರೆ ಇವತ್ತು ನಾವು ಎಷ್ಟೋ ಜನ ಬಿತ್ತನೆ ಮಾಡ್ಬಿಟ್ಟಿರ್ತೀವಿ, ಕಳೆ ತೆಗಿಬೇಕು, ಆಳ್ ಸಿಗಲ್ಲ, ಇಲ್ಲ ಎತ್ ಸಿಗಲ್ಲ, ಟ್ಯಾಕ್ಟ್ರಿ ಹೋಗಲ್ಲ. ಅಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು? ಇಂಥ ರೂಲರ್ ವೀಡರ್ ಬಳಸಿದ್ರ ನಮ್ಗೆ ಕಳೆ ನಿರ್ವಹಣೆ ಯಾವ ತರ ಮಾಡ್ಬೋದು ಅಂತನ ಅವರು ತೋರಿಸ್ಕೊಡ್ತಾರೆ. ಸರ್ ದಬ್ರಿ ನೋಡ್ರಿ, ಅಷ್ಟೆಲ್ಲ ಕಳೆ ಇದ್ರು ಅಥವಾ ಬೋದ್ ಏರ್ಸ್ಬೇಕು, ಸಣ್ಣ ಪುಟ್ಟ ಏನ ಕೆಲಸ ಮಾಡ್ಬೇಕಪ್ಪ ಅಂತಂದ್ರ
ಮಾಡ್ಬೇಕು, ಒಳ್ಳೆ ಲೆವೆಲ್ ಇರೋ ಜಾಗದಲ್ಲಿ ಕಟ್ ಮಾಡಿ.
ನೋಡ್ರಿ, ಕಳೆ ನಿರ್ವಹಣೆ ಮಾಡ್ಬೇಕಾ, ಕಳೆ ನಿರ್ವಹಣೆ ಯಾವ ತರ ಆಗುತ್ತೆ ಅಂತ ಹೇಳ್ಬೋದು. ಇದು ಒಂದು ಇದು 12 ಇಂಚಿಂದ ಅಪ್ಪ, ಇದು 8 ಇಂಚಿಂದ.
8 ಇಂಚ್.
8 ಇಂಚಿಂದ ನೀವು ಈ ತರ ಕಳೆ ಏನಾರ ಇತ್ತಪ್ಪ ಅಂದ್ರ ನೀವು ಈ ತರ ಕಳೆ ಕಟ್ಟಾಗುತ್ತೆ. ಮತ್ತೆ ನೀವು ಏನಂದ್ರೆ ಎತ್ತಿಲ್ಲ ಅದಿಲ್ಲ ಅಂತ ಹೇಳೋದಿಲ್ಲ. ಏನ ನೋಡ್ರಿ, ಇವತ್ತು ಆ ತರ ರೂಲರ್ ಇರೋದ್ರಿಂದ ನಾವು ನೋಡ್ಬೋದು, ಅದು ಉಳಿಸ್ಲಿಕ್ಕೆ ಭಾಳ ಈಸಿ ಆಗುತ್ತೆ. ಮತ್ತೆ ಜೊತೆಗೆ ಮಣ್ಣು ಈಗ ಈ ತರ ನಾವು ಕಟ್ ಮಾಡೋದ್ರಿಂದ ಅದಕ್ಕೆ ಹಿಂದೆ ದೆಬ್ಬೋದಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ. ಆ ಜೊತೆಗೆ ಅದೇ ತರನ ಅಲ್ಲಿ ಏನೈತೆ ಅಂದ್ರ ಈ ಕಡೆ ಇರೋದ್ರಿಂದ ಬೋದ್ ಏರ್ಸೋದು ನೋಡ್ರಿ. ಈ ತರ ಸಣ್ಣ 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 ಬೆಳೆಗಳಿಗೆ ನಾವು ಏನಾರ ಬೋದ್ ಏರ್ಸ್ಬೇಕಂದ್ರ ಹೋಗಿ ಎತ್ ತರ್ಬೇಕಾಗತ್ತೆ, ಆ ಅವಶ್ಯಕತೆನೇ ಇಲ್ಲ. ಎತ್ತಪ್ಪ ಅದ ಈ ತರ ನೋಡ್ರಿ, 2 in 1. ಒಂದ್ ಸೈಡ್ ನೋಡಿದ್ರ ಬೋದ್ ಏರ್ಸ್ಬೋದು, ಇನ್ನೊಂದ್ ಸೈಡ್ ನೋಡಿದ್ರೆ ಕಳೆ ತೆಗಿಬೋದು. ಇದಾದ್ರೆ ಅಷ್ಟೇ, ಈ ಕಡೆ ನೋಡ್ರಿ, ಈ ಕಡೆ ಬೋದ್ ಏರ್ಸ್ಬೋದು, ಈ ಕಡೆ ಕಳೆ ತೆಗಿಬೋದು. ಕುಂಟಿ, ಎಡೆ ಕುಂಟಿ, ಗಡ್ಡೆ ಕುಂಟಿ ಅಂತ ಹೇಳುದು ಆ ತರ ಇದು ಹರಗಬಹುದು. ಸರ್ ಇದು ನಿಮ್ ಪರಿಚಯ ಮಾಡ್ಕೊಡ್ರಿ ಸರ್. ಇದು ಇದು ಈತ ಈ ಕುಂಟಿ ಅದಕ್ಕೆ ಯೂಸ್ ಆಗುತ್ತಾ, ಆ ಕುಂಟಿ ಅದಕ್ಕೆ ಯೂಸ್ ಆಗುತ್ತಾ?
ಹಾಂ ಸರ್. ಸರ್ ಇದು ರೆಗ್ಯುಲರ್ ಸರ್ ನಾವು ಮಾರ್ತಿರೋದು. ನಾ ಕಳೆದ ಒಂದು 5 ವರ್ಷ ಮೇಲೆ ಆಯ್ತು, 5-6 ವರ್ಷದಿಂದ ರೆಗ್ಯುಲರ್ ಅಂದ್ರೆ 8 ಇಂಚ್ ಕುಂಟಿ, 8 ಇಂಚ್ ರೋಲರ್ ಐತೆ ಸರ್. ಸೊ ಅದಕ್ಕೆ 8 ಇಂಚ್ ಕುಂಟಿ ಬರುತ್ತೆ ಸ್ಟಾರ್ಟಿಂಗ್, 10 ಇಂಚ್ ಬರುತ್ತೆ, 12 ಇಂಚು, 3 ಕುಂಟಿ ಬರ್ತಾವ. ಬೇಕಾದ್ರೆ
ಸರ್ ಇದಕ್ಕೆ 8 ಇಂಚ್ ಆಗ್ಬೋದು, 10 ಇಂಚ್ ಆಗ್ಬೋದು, 12 ಇಂಚ್ ಆಗ್ಬೋದು.
12 ಇಂಚ್ ಕೊಡ್ತೀನಿ ಸರ್. ಕುಂಟಿ ಅದಾವ, ತಿರುಗಿ ಸ್ವಲ್ಪ ಅಲ್ಲೇ ಅದಾವ.
ಇಲ್ಲಿ ಕುಂಟೆ ಅದ. ಹ್ಮ್ ಹ್ಮ್
ಒಂದು 2 ಸ್ಪಾನರ್ ಕೊಡ್ತಾ ಇದ್ದೀನಿ, ನಟ್ ಬೋಲ್ಟ್ ಟೈಟ್ ಮಾಡ್ಕೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಒಂದು ನೇಗಿಲು ಕೊಡ್ತಾ ಇದ್ದೀನಿ, ನೇಗಿಲು ಸರ್ ಅದು.
ಹ್ಮ್ ಹ್ಮ್ ಸರ್, ನೇಗಿಲ್ ಸರ್ ಅದು
ಸೊ ಅಂಡ್ ಕಡ್ದು ಬಡ್ದುಗೆ ಎಲ್ಲ ಸಿಸ್ಟಮ್ ಅಡ್ಜಸ್ಟ್ಮೆಂಟ್ ಎಲ್ಲ 3 3 ಹೋಲ್ ಇದೆ, ಅವು ಕೂಡ 3 ಹೋಲ್ ಇದೆ ಸರ್.
ಅಡ್ಜಸ್ಟ್ಮೆಂಟಿಂಗ್ ಸರ್. ಇಲ್ಲಿ ಕಡ್ದು ಬಡದು ಇಲ್ಲಿ ಹೋಲ್ ಅದಾವ್ರಿ ಅಡ್ಜಸ್ಟ್ಮೆಂಟ್.
ಸೊ ಎಲ್ಲರೂ ಹೈಟು, ಚಿಕ್ಕವರಿಂದ ದೊಡ್ಡವ್ರ ಮಟ್ಟ ಎಲ್ಲರೂ ದೂಕ್ಬೋದು ಅಂತ ಅರ್ಥ.
ಮತ್ತೆ ಇದಕ್ಕೆ ಇದನ್ನ ಕಡ್ದು ಹ್ಮ್ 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 ಹ್ಮ್
ಅದಕ್ಕೆ ರೆಗ್ಯುಲರ್ ಮಾಡಲ್ ಸರ್ ಅದು. ಸೊ ಆಮೇಲೆ ಕೆಲವರು ರಿಕ್ವೆಸ್ಟ್ ಮಾಡಿದ್ರು, ನಮಗೆ ರಾಗಿ ಐತಿ ಅದು ಸೂಟ್ ಆಗಲ್ಲ ಅಂತ.
ಹ್ಮ್ ಅಂದ್ರೆ ದೊಡ್ಡದಾಗುತ್ತೆ, ಬೇಡ.
ರಾಗಿ ದೊಡ್ಡದಾಗುತ್ತೆ, ಸೂಟ್ ಆಗಲ್ಲ ಅಂತ. ಸೊ ಅವ್ರಿಗಂತ ಸ್ವಲ್ಪ ಕೆಲವು ಮಾಲ್ ಮಾರ್ಸಿನಿ ಸರ್, ಒಂದು 50 ಪೀಸ್ ಮಾರ್ಸಿ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ 6 ಇಂಚ್ ಸರ್.
ಸೊ ಇದು 6 ಇಂಚು, 6 ಇಂಚು ಇದರಲ್ಲಿ ಕುಂಟಿ ಬರೋದೇ ಫಸ್ಟ್ ಸ್ಟಾರ್ಟಿಂಗ್ 6 ಇಂಚೇ ಬರುತ್ತೆ ಸರ್, ಅಷ್ಟೇ ಸಣ್ಣದು.
ಹ್ಮ್ ಹ್ಮ್ ಸಣ್ಣ.
ಆಮೇಲೆ 10 ಇಂಚು, 8, 10, 3 ಕುಂಟಿ ಬರುತ್ತೆ, 2 ಸ್ಪಾನರ್, ಒಂದು ನೇಗಿಲು, ಸೇಮ್ ಮಾಡಲು ಬಟ್ ಸಣ್ಣದು ಅಷ್ಟೇ.
ಹ್ಮ್ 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 ಓ
ಸೊ ಇದ್ರ ಬೆಲೆ ಬಂದು 3200, ಅದರದ್ದು ಬೆಲೆ 3300.
ಹ್ಞೂ ಸರ್.
ಸೊ ಇದು ಕಡಿತ 4-5 ವರ್ಷದಿಂದ ಅದೇ ಬೆಲೆಗೆ ಓಡಿಸ್ತಾ ಇದ್ದೀನಿ ಸರ್, ನಾನೇನು ಜಾಸ್ತಿ ಮಾಡ್ತಾ ಇಲ್ಲ.
ಹಾಂ ಹಾಂ
ಸೇಮ್ ಬೆಲೆ, ಬಟ್ ಕ್ವಾಲಿಟಿ ಎಲ್ಲ ಚೇಂಜ್ ಆಗಿದೆ, ಒಳ್ಳೆ ಕ್ವಾಲಿಟಿ ಆಗಿದೆ, ಸ್ವಲ್ಪ ಎಲ್ಲ ಕಲರ್ ಗಿಲರ್ ಎಲ್ಲ ಚೇಂಜ್ ಮಾಡಿಸಿದ್ವಿ
ಹ್ಮ್ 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 ಸರ್. ಅಂದ್ರೆ ರೈತರಿಗೆ ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಕಳೆ ನಿರ್ವಹಣೆ ಮಾಡಕ್.
ಸರ್. 1 ಎಕರೆಯಿಂದ 2 ಎಕರೆ ಆರಾಮಾಗಿ ಒಬ್ರು ದುಕ್ಕೋಬಹುದು. ನಾವು ಬಾರ್ ಹಾಕ್ಬೇಕಾಗಿದ್ದು ರೋಲರ್ ಮೇಲೆ, ರೋಲರ್ ಮೇಲೆ ಬಾರ್ ಹಾಕಿದ್ರೆ ರೋಲರ್ ತಳ್ಳುತ್ತಲ್ಲ, ಅದು ಬಾಲ ಬಂದಂಗೆ ಹಿಂದೆ.
ಹ್ಮ್ ಹ್ಮ್ ಈ ರೋಲರ್ ಮೇಲ್ರಿ ಅಂದ್ರೆ ಸರ್ ಈ ರೋಲರ್ ಏನ್ ಮಾಡತ್ತೆ ಈ ತರ ಹೋದಾಗ?
ರೋಲರ್ನ ದೂಕಪ್ಪ, ರೋಲರ್ನ ದೂಕ್ಬೇಕು, ಆ ಕೆಳಗಿಂದ ಬಂದೇ ಬರುತ್ತೆ ಹಿಂದೆ, ಹಿಂದೆ ಬರುತ್ತೆ, ರೋಲರ್ನ ದೂಕ್ಬೇಕು ಅಷ್ಟೇ.
ಹಾ ಅದ್ ಹಿಂದೆ ಏನಾದ್ರು ಇದು ಮಾಡ್ಕೊಂಡು ಹೋಗ್.
ನಾವು ಸ್ವಲ್ಪ ಪ್ರಾಕ್ಟೀಸ್ ಅಷ್ಟೇ, ಒಂದ್ ದಿವಸ 2 ದಿವಸ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ ರೋಲರ್ ದೂಕಿದ್ರೆ ಹಿಂದೆ ಹಿಂದಿದ್ದು ಬರುತ್ತೆ.
ಹ್ಮ್ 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 ಹಾ ಮೊದ್ಲೇ ಸರ. ಹ್ಮ್ ಹ್ಮ್ ಹ್ಮ್
ನಾವು ಹಿಂದೆ ಭೂಮಿ ಟಚ್ ಮಾಡಿ ಹೋಗು ಹೋಗಂದ್ರೆ ಹೋಗಲ್ಲ, ಅದು ರೋಲರ್ ಹೋಗ್ಬೇಕು, ಉಳಿಸ್ಬೇಕು, ಹಿಂದೆ ಅದೇ ಬರುತ್ತೆ ಅಷ್ಟೇ ಸರ್, ಕಾನ್ಸೆಪ್ಟ್ ಅಷ್ಟೇ, ಇನ್ನೇನಿಲ್ಲ.
ಹಾ ರೋಲರ್ ಉಳಿಸ್ಬೇಕು ಸರ್, ಹಿಂದ್ ಕುಂಟಿ ಬರುತ್ತೆ. ಹ್ಮ್ ಹ್ಮ್ ಸರ್ ಬೇರೆ ಈಗ ಸೈಕಲ್ ಹಿಂಗ ತಪ್ಕೊಂಡು ಹೋಗು.
ಅದಕ್ಕಿಂತ 4 ಪಟ್ಟು ಒಳ್ಳೇದು, 4 ಪಟ್ಟು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸೈಕಲ್ ಕುಂಟಿ ನಾನು ಮಾರೀನಿ, ನೂರಾರು ಸಾವಿರಾರು ಮಾರೀನಿ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟು ಇಲ್ಲಿ ಬಂದಿನಂದ್ರೆ ಅದು ಚೆನ್ನಾಗಿಲ್ಲ ಅಂತ ಅರ್ಥ.
ಹ್ಮ್ ಹ್ಮ್
ಆಲ್ರೆಡಿ ಅದಕ್ಕೆ 4 ಪಟ್ಟು ಒಳ್ಳೇದು.
ಹ್ಮ್
ಸೊ ಅದಕ್ಕೆ ಭಾರ ಸ್ವಲ್ಪ ಹಿಂದೆ ಮುಂದೆ ತಳ್ಳೋದು ಬೇಕು, ಇದಕ್ಕೇನಿಲ್ಲ, ದುಃಖ ಅಂತ ಹೋಗ್ತಿದ್ರೆ ಹೋಗ್ತಾ ಇರುತ್ತೆ ಇದು ಸೈಕಲ್.
ಸರ್ ಅದು ಏನ ಕುಂಟಿ ಹರಿಬೇಕನ್ನೋದಕ್ಕೂ ಹತ್ತಿಡ್ಬೇಕು, ದಬ್ಬೇಕು, ಮತ್ತೆ ಎರಡೂ ವರ್ಕ್ ಮಾಡ್ಬೇಕು.
ಹಾ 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 ಇದು ಸುಮ್ಮನೆ ದೊಬ್ಕಂತ ಹೋಗ್ತಿದ್ರೆ ರೋಲರ್ ಒಳ್ಳಿದ್ರೆ ಸಾಕು, ಹಿಂದೆ ಬರುತ್ತದು ಕುಂಟಿ ಹಂಗ.
ಇದು ಬರೀ ದಬ್ಬಿದ್ರೆ ಸಾಕು. ಹ್ಮ್ ಹ್ಮ್ ಹ್ಮ್
ಸೊ ಇದರ ಬೆನಿಫಿಟ್ ಹಂಗೆ ಇದೆ.
ಸರ್ ಜೊತೆಗೆ ಇದು ಹಾರ್ಡ್ ಆಗಿ ಭೂಮಿ ಕಟ್ ಮಾಡೋದು, ಕಟ್ ಮಾಡಿ ಮಣ್ಣು ಮಾಡಿಕೊಡುವ ಸಾಧ್ಯತೆನೇ ಐತೆ ಸರ್.
ಇದು ಸ್ವಲ್ಪ ಐತಿ, ಮೆತ್ತಗಿದ್ರೆ ಅಷ್ಟು ಇಷ್ಟು ಇದೈತಿ, ಅಷ್ಟು ಇಷ್ಟು ಒಳ್ಳಿದಂಗ ಆಗುತ್ತೆ ಭೂಮಿನ.
ಹ್ಮ್ ಹ್ಮ್
ಸ್ವಲ್ಪ ಪಲ್ಟ ಹೋಗಪ್ಪ, ಫಾಸ್ಟಾಗಿ ಹೋಗಂಗೆ. ರೋಲರ್ ಮೇಲೆ ಬಾರ್ ಹಾಕು, ರೋಲರ್ ಮೇಲೆ ಬಾರ್ ಹಾಕು, ಆ ಕುಂಟಿ ಎಳ್ಕೊಂಡೇ ಹೋಗುತ್ತೆ ಅಷ್ಟೇ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕು.
ಹ್ಮ್ ಹ್ಮ್
ಹಿಂದೆ ಮುಂದೆ ಬೇಕಾಗಿಲ್ಲ. ಅದೇ ಸೈಕಲ್ ಕುಂಟಿ ಆದ್ರೆ ಹಿಂದಕ್ಕೆ ಮುಂದಕ್ಕೆ ತಳ್ಬೇಕು, ನನ್ಗೆ ಗೊತ್ತಿದೆ, ನೋಡಿದ್ದೀನಿ ನಾವೆಲ್ಲ.
ಹಿಂದೆ ಮುಂದೆ ಬೇಕಾ ತಳ್ಬೇಕಾಗತ್ತೆ. ಹ್ಮ್ ಹ್ಮ್
ಸೊ ಬೆಸ್ಟ್ ಹೋಗ್ತಾ ಇದೆ ಸರ್, ಇಯರ್ ಫುಲ್ ಸೀಸನ್ ಅದು ನಮಗೆ, ಇಯರ್ ಫುಲ್.
ಸರ್ ಇದು
ಬರ್ರಿ ಸರ್, ನೀವು ಬರ್ರಿ ನೋಡಿ, ತಳ್ಳಿ ತಳ್ಳಿ ಪರವಾಗಿಲ್ಲ. ರೋಲರ್ನ ನೋಡಿ, ಕೆಳಗೆ ನೋಡ್ಲೇಬಾರ್ರಿ, ರೋಲರ್ ಹೋಗ್ತೈತಾ ಇಲ್ಲ, ಆಮೇಲೆ ಕೆಳಗೆ ಬಂದೇ ಬರುತ್ತೆ ಅದು, ಅದೆಲ್ಲಿ ಹೋಗುತ್ತೆ?
ಒಟ್ಟ ರೋಲರ್ ಉಳಿತಿ ಅಂದ್ರೆ ಸಾಕು ಸರ್, ಹಿಂದೆ ತಾನೇ ಕಟ್ ಮಾಡ್ಕೊಂಡು ಬರ್ತಾ ಇರುತ್ತೆ.
ಬರ್ಬೇಕಲ್ಲ ಸರ್, ಅಲ್ಲಿ <laughs> ಬರ್ಲೇಬೇಕು ಹಿಂದೆ ಅದು. ಹಂಗ ರೋಲರ್ನ ತಳ್ಳೋದು ಕಲಿಬೇಕು.
ಬರ್ರಿ ಅಣ್ಣ, ಈ ಕಡೆ ಬರ್ರಿ.
ಬೇಕಾದ್ರೆ ಕುಂಟಿ ಹಾಕ್ಕೊಂಡು ಬರ್ರಿ ಉಲ್ಟಾ. ಹಾ ಕುಂಟಿ.
ನೋಡ್ರಿ, ಕುಂಟಿನ ಹಾಕೋಬಹುದು ಸರ್, ಬೋದನ್ನ ಏರ್ಸ್ಕೋಬಹುದು.
ಹೌದೌದು.
ಒಂದು ಒಳ್ಳೆ ರೀಸನಬಲ್ ರೇಟ್ ಸರ್.
ಹಾ
ಸರ್ ಈ ರೇಟ್
ಅಲ್ಲ, ಅದು ಉಲ್ಟಾ ಇದು ಮಾಡಿದ್ವಿ, ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಬೇಕು.
ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಸರ್. ನೋಡ್ರಿ, ಹ್ಮ್ ಹ್ಮ್ ಇದು ಎರಡು ಕಡೆನೇ ಯೂಸ್ ಆಗುತ್ತಾ.
ಅದು ಕೆಳಗೆ ಮಾಡಿದ್ದಾರೆ.
ಅಂದ್ರೆ ಕಡ್ದು ಬಳದು ನಾವು ಮಾಡ್ಕೋಬೇಕು ಈ ಸದ್ಯ ಅಷ್ಟೇ. ಯಾವ್ದು ಅವ್ರೇನು ಬೋದ್ ಎರ್ಸಕ್ ಒಂದು ನಾವು ಮಾಡ ಇದು ಡೆಮೋ ತೋರಿಸಿದ್ವಿ.
ರೋಲರ್ನ ಕೊಟ್ಟು ರೋಲರ್ನ ಪಂಪಿ, ರೋಲರ್ನ ಹೋಗಪ್ಪ.
ಈ ಕಡೆ ಹುಲ್ ಕಟ್ ಮಾಡ್ಲಿಕ್ಕೆ ಕುಂಟೆ ಟೈಪ್ ಮಾಡ್ಕೊಂಡಿದ್ವಿ.
ಇದು ಮೇಲೆ ಹಾಕ್ಬೇಕು, ಕೆಳ ಪೂರ್ತಿ ಕೆಳಗೆ ಹಾಕಿದ್ದಾರೆ, ಮೇಲೆ ಹಾಕ್ಬೇಕು.
ಮೇಲೆ ಹಾಕ್ಬೇಕು sir.
Jai Kisan engineering PW camp sir, Raichur district ಅಲ್ಲಿ ಇದೀವಿ.
ಇಲ್ಲಿ
ಸೊ ಬಸ್ ಸ್ಟ್ಯಾಂಡಿಂದ 3.5 ಕಿಲೋಮೀಟ್ರು. ಬಸ್ ಸ್ಟ್ಯಾಂಡ್ ಬಂದು ಕಾಲ್ ಮಾಡಿದ್ರೆ ಸಾಕು. ಇಲ್ಲ ನಮ್ಗೊಂದು ಹಾಯ್ ಹೇಳಿದ್ರೆ ನಮ್ಮ ಡೀಟೇಲ್ಸ್ ಎಲ್ಲ ಬರ್ತಾವ ಅವ್ರ ಫೋನ್ಗೆ.
ಸರ್ ಹೇಳಿದ ಜಾಗ ಹೋದ್ರು ಸಿಗ್ತತಿ sir. VRL
VRL professional courier ಎಲ್ಲ ಮೂಲಕ ಕಳಿಸ್ತೀವಿ. ಟ್ರಾನ್ಸ್ಪೋರ್ಟ್ ಖರ್ಚು ಅವ್ರು ಭರಿಸ್ಬೇಕು. ಒಂದು 150 ರೂಪಾಯಿ ಬರುತ್ತೆ ಟ್ರಾನ್ಸ್ಪೋರ್ಟ್ ಖರ್ಚು. 150 ರೂಪಾಯಿಗೆ ಅವ್ರಿಗೆ ಮನೆಗೆ ಆದರೂ ಬರುತ್ತೆ. ಹೆಚ್ಚು ಕಮ್ಮಿ ಅವರ VRL point, nearest VRL point ಬರುತ್ತೆ.
ನೋಡ್ರಿ ಸ್ನೇಹಿತರೆ, ನಿಮಗೆ ಬೇಕಾ ನೀವು ಬಂದು ಸಿನ್ನೂರಿಗೆ ಬಂದು ತಗೊಂಡು ಹೋಗ್ಬೋದು.
ಬಾಕ್ಸಲ್ಲಿ ಬರುತ್ತೆ.
ಇಲ್ಲ ನೀವು ಅವ್ರಿಗೆ ಅವ್ರ ಫೋನ್ ನಂಬರ್ಗೆ ನೀವೇನಾದ್ರೂ ಹಾಯ್ ಅಂತ ಅಥವಾ ನಮಗೆ ಬೇಕಂತ ನೀವು ಸಂಪರ್ಕ ಮಾಡಿದ್ರೆ ಅವ್ರಿಗೆ ನೀವು ಅದು ಏನು ಪೇಮೆಂಟ್ ಐತಿ, ಜೊತೆಗೆ VRL ಏನು ಖರ್ಚೈತಿ ಅದನ್ನೆಲ್ಲ ಕೊಟ್ಟರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಬರ್ತಾ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಧನ್ಯವಾದ. ಸರ್, ದೊಡ್ಡ ಮಿಷನ್ ಅಣ್ಣ, ಇದೇ వేసుకుందామా అప్పకేసుకుందామా?
ಹ್ಞೂ ಸರ್.
ಸರ್ ನಮಸ್ಕಾರ, welcome to Jai Kisan engineering. ಇದು ನಾವು ರೋಲರ್ ವೀಡ್ರ್ ನೀವು ತಗೊಂಡ್ಮೇಲೆ ಇದನ್ನು ಫಿಟ್ಟಿಂಗ್ ವೀಡಿಯೋ ಬೇಕಂತ ಕೇಳ್ತಿದ್ರು ಕಸ್ಟಮರ್ಗಳು, ಅದನ್ನು ತೋರಿಸ್ತಾ ಇದ್ದೀವಿ. ಸೊ ಇಲ್ಲಿ ಈ ಹ್ಯಾಂಡಲ್ ಮಿಡಿಲ್ ಹೋಲ್ಗೆ ಹಾಕ್ಬೇಕು ಸ್ಟಾರ್ಟಿಂಗಲ್ಲಿ. ಆಮೇಲೆ ಇಲ್ಲೊಂದು ಎರಡು ಹೋಲ್ ಇದೆ. ಸೊ ಇದನ್ನು ಎರಡು ಹೋಲ್ಗೆ ಇದು ಹ್ಯಾಂಡಲ್ ಸೆಟ್ ಆಗುತ್ತೆ. ಸೆಟ್ ಆಗಿಲ್ಲ ಅಂದರೆ ಸ್ವಲ್ಪ ಹಿಂದಕ್ಕೆ ಮುಂದಕ್ಕೆ ಸರ್ಸ್ಕೋಬೇಕು. ಸರ್ಸ್ಕೊಂಡು ಕೊಟ್ಟಿದ್ದ ಎರಡು ನಟ್ ಬೋಲ್ಟ್ಗಳನ್ನ ಹಾಕ್ಕೋಬೇಕು. ಈಗ ಹಾಕ್ತಾ ಇದ್ದಾರೆ. ಸೊ ನಟ್ ಏನು ಬೇಡ ಬಿಡಿ. ಇದೊಂದು ಐತಿ. ಸೊ ಇಲ್ಲಿ ಕೂಡ ಆಲ್ರೆಡಿ ಇದು ಮಿಡಿಲ್ ಹೋಲ್ಗೆ ಇರುತ್ತೆ ಸರ್. ಇದು ಕಡ್ದು ಬಡ್ದು ಅಂತೀವಿ, ಕೆಳಗೆ ಮಾಡ್ಕೊಳಕ್ಕೆ ಮೇಲೆ ಮಾಡ್ಕೊಳಕ್ಕೆ. ಅವಕ್ಕೆ ಬ್ಲೇಡ್ ಹಾಕೋಬೇಕು. ಈ ಬ್ಲೇಡ್ ಇದೆ, ಈ ಬ್ಲೇಡ್ ಕೊಟ್ಟಿದ್ದೀವಿ, 3 ಬ್ಲೇಡ್ ಇದೆ, ಒಂದು ಸ್ಪಾನರ್ ಕೊಟ್ಟಿದ್ದೀವಿ. ಅದು ನಿಮ್ದು ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಹಾಕ್ಕೋಬೋದು. ಸೊ ಇಲ್ಲಿ ತೋರಿಸ್ತಾ ಇದ್ದೀವಿ.
ಸ್ಕೂಟಿ ಮೇಲೆ ಹೋಗ್ತದೆ.
ಸ್ವಲ್ಪ ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೈಯಿಂದ ಹಿಂಗೆ ಹಾಕ್ಕೊಳ್ಳೋದು. ಇದು ಬ್ಲೇಡ್ ರೆಡಿ ಆಯಿತು. ಇನ್ನೊಂದು ಸಿಂಗಲ್ ಮಡಿಕೆ ಇದೆ. ಸಿಂಗಲ್ ಮಡಿಕೆನೂ ಒಂದಟ್ಟಿಗೆ ಫಿಟ್ ಮಾಡ್ಕೋಬೋದು. ಸಿಂಗಲ್ ಮಡಿಕೆ. ಸೊ ಅದಕ್ಕೂ ಎರಡು ಹೋಲ್ ಇದೆ. ಅದು ಹೈಟ್ ಯಾವ ಹೈಟ್ ಕಡಿಮೆ ಬೇಕೋ ಜಾಸ್ತಿ ಬೇಕೋ ಅನ್ನೋದ್ರ ಮೇಲೆ ಯಾವ ಹೋಲ್ ಬೇಕಾದರೆ ಆ ಹೋಲ್ಗೆ ನೀವು ಹಾಕ್ಕೋಬೋದು. ಸೊ ಇವಾಗ ಓಕೆ, ಸಾಕು ಬಿಡಪ್ಪ, ನಿಮ್ಮದು ರೋಲರ್ ವೀಡ್ ರೆಡಿ ಆಗುತ್ತೆ. ಸೊ ಇದು ನಿಮ್ಮ ಹೈಟ್ ನೋಡ್ಕೊಂಡು ಸ್ವಲ್ಪ ನೋಡಪ್ಪ, ಹೈಟ್ ನೋಡ್ಕೊಂಡು ಕೆಳಗಾಗಿದೆ ಮೇಲಾಗಿದೆ ಅಂತ ಏನಾದರೂ ಅನಿಸಿದರೆ ಆವಾಗ ನೀವು ಹೋಲ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಇವು ಕೆಳಗಿದೆ ಅಂದರೆ ಇದನ್ನು ಮೇಲೆ ಹಾಕೋಬೇಕು. ಈಗ ತೋರಿಸ್ತಾ ಇದ್ದಾನೆ. ಇದು ಕೆಳಗಿದೆ ಅಂದರೆ ಇದನ್ನು ಮೇಲೆ ಹಾಕೋಬೇಕು.
ರೋಲರ್ ವೀಡರ್ಗೆ ಬುಕ್ಕಿಂಗ್ ಒಂದು, ಆಮೇಲೆ ಇದು ಪ್ರೊಫೆಷನಲ್ ಕೊರಿಯರ್ಗೆ.
ನೋಡಿ ಸರ್, ಇದು ಮೇಲೆ ಸ್ವಲ್ಪ ಹೈಟ್ ಕಡಿಮೆ ಆಗಿತ್ತು, ಅದಕ್ಕೆ ಮೇಲೆ ಹಾಕ್ಕೊಂಡಿವಿ. ಸೊ ಇವಾಗ ಈ ಹೈಟ್ಗೆ ಆಗುತ್ತೆ. ಸೊ ಆರಾಮಾಗಿ ಈ ಪೊಸಿಷನ್.
ಈ ಪೊಸಿಷನ್ ಕುಂಟಿ ಬೇಡ ಅಂದರೆ ನೀವು ರಿವರ್ಸ್ ಮಾಡ್ಬೋದು, ಉಲ್ಟಾ ಮಾಡಿ ಸಿಂಗಲ್ ನೇಗಿಲ್ನ ಓಡಿಸ್ಬೋದು. ಸೊ ಇಲ್ಲಿ ಒಂದು ವೇಳೆ ಕೆಳಗಾಗಿದೆ ಅಂದರೆ ಇದನ್ನು ಬೇಕಾದರೆ ಮೇಲೆ ಮಾಡ್ಕೋಬೋದು. ಸೊ ಹಿಂಗೆ ಈ ರೋಟರ್ ವೀಡ್ರ್ ವರ್ಕ್ ಆಗುತ್ತೆ, ಫಿಟ್ಟಿಂಗ್ ಆಗುತ್ತೆ. Thank you.